ಶನಿವಾರ 7ನೇ ತಾರೀಕಿನ ಅಂಗವಾಗಿ ತುಂಬ ಜನ ಬಂದಿದ್ದರು. ಅದರಲ್ಲಿ ಓರ್ವ ವ್ಯಕ್ತಿಯೋರ್ವರಿಗೆ ತೊಡೆಯ ಕೆಳಭಾಗ, ಕಾಲಿನ ಮೇಲ್ಭಾಗದಲ್ಲಿ ವಿಪರೀತವಾದಂತಹ ವ್ಯಾದನೆ, ನೋವು ಹೇಳ್ತಕ್ಕಂಥದ್ದು ಇತ್ತು. ಆ ಸಮಯದಲ್ಲಿ ತುಂಬ ಪ್ರಯತ್ನವನ್ನು ಪಟ್ಟಿದ್ದೀವಿ, ಆದರೆ ಯಾಕೋ ವಾಸಿ ಆಗ್ತಾ ಇಲ್ಲ ಅಂತ. ಇನ್ನೊಬ್ಬರು ಕೂಡ ಅದೇ ದಿವಸದಲ್ಲಿ ಕಾಲಿನ ಕೆಳಭಾಗ ಹೇಳ್ತಕ್ಕಂಥದ್ದು, ಅಂದರೆ ಸಿಂಗಾರೊಟ್ಟೆ ಅಂತ ಕರಿತೇವಲ್ವ, ಆ ಭಾಗದಲ್ಲಿ ಸಿಕ್ಕಾಪಟ್ಟೆ ನೋವು, ಓಡಾಡೋದು ಕೂಡ ಕಷ್ಟವಾಗಿದೆ. ತುಂಬ ಸಮಯದಿಂದ ಅನುಭವಿಸಿ ಅನುಭವಿಸಿ ಸಾಕಾಗಿದೆ. ಒಂದೆರಡು ಜನರು ನಿಮ್ಮ ಬಗ್ಗಾಗಿ ತಿಳಿಸಿದರು. ಹಾಗಾಗಿ ಹೇಗಾದರೂ ಮಾಡಿ ಕಡಿಮೆ ಮಾಡಿಕೊಡಿ ಅಂತ ಹೇಳೋದಾಗಿ ಕೇಳ್ತಾರೆ. ಆಗ ಏನು ಮಾಡೋದಪ್ಪ ಅಂತ ವಿಚಾರವನ್ನು ಮಾಡ್ತೇವೆ. ಮಾಡಿದಾಗ ನಮಗೆ ಇದೇ ಕುಶ ಹೇಳ್ತಕ್ಕಂತಹದ್ರಿಂದಾಗಿ ಅವರನ್ನು ಸ್ಪರ್ಶಿಸುವುದಿಲ್ಲ, ಅವರಿಗೆ ಯಾವುದೇ ಮಾತ್ರೆಗಳನ್ನು ಕೊಡುವುದಿಲ್ಲ, ಯಾವ ಔಷಧಿಯನ್ನು ಕೂಡ ಅವರಿಗೆ ಕೊಡುವುದಿಲ್ಲ. ಹಾಗೆ ಇದನ್ನು ಮೂಲಕವಾಗಿ ನಮಗೆ ನಾವೇ ಅದನ್ನು ವಾಸಿಯಾಗುವಂಥ ರೀತಿಯಾದಂಥ ರೀತಿಯಲ್ಲಿ ಆಗುವಂಥ ರೀತಿಯಲ್ಲಿ ಮಾಡ್ತೇವೆ. ಮಾಡಿದಾಗ ಸ್ವಲ್ಪ ಸಮಯದ ನಂತರದಲ್ಲಿ ರಿಲ್ಯಾಕ್ಸ್ ಆಗ್ತಾ ಬರ್ತದೆ. ತದನಂತರದಲ್ಲಿ ಇವತ್ತಿಗೆ 3-4 ದಿವಸಗಳು ಓಡಾಡ್ತೆ. ಇವತ್ತಿನ ಸಮಯ ಅವ್ರ ಕಡೆಯವರು ನಮಗೆ ತಿಳಿಸಿರ್ತಕ್ಕಂಥದ್ದು ಸಂಪೂರ್ಣವಾಗಿ ವಾಸಿಯಾಗಿದೆ ಅಂತ. ನೋಡಿ ವೀಕ್ಷಕರೇ, ಯಾವ ಔಷಧಿಯೂ ಕೂಡ ಇಲ್ಲದೆ ಕೆಲವಷ್ಟು ಸಮಸ್ಯೆಗಳಲ್ಲಿ ನಾವು ಬಳಲ್ತಾ ಇರೋದಕ್ಕಿಂತನೂ ಈ ಕುಶದಿಂದಾಗಿ ನಾವು ಯಾವ ರೀತಿಯಾದಂತಹ ಕಷ್ಟವನ್ನು ಕೂಡ ಅನುಭವಿಸದೆ ಶ್ರಮವನ್ನು ವಿಶೇಷವಾಗಿ ಪಡೆದೇನೆ, ಬೇಕಾದ್ರೆ ಅವರು ಪಟ್ಕೊಳ್ತಾರೆ ಅಂತ ಹೇಳುವಂತಹ ರೀತಿಯಲ್ಲಿ ಮಾಡಿಕೊಂಡು ಆರೋಗ್ಯವನ್ನು ಹೇಗೆ ರಕ್ಷಣೆಯನ್ನು ಮಾಡಿಕೊಳ್ಬಹುದು ಅಂತ ಹೇಳುವುದು ಒಂದಾದರೆ, ಇನ್ನೊಂದು ಹೀಗೆ ಎಷ್ಟೋ ಜನರ ಕಷ್ಟಗಳಿಗೆ ನಾವು ಅವರ ಕಷ್ಟದಲ್ಲಿ ಅಥವಾ ಅವರ ಒಂದು ನೋವಿನಲ್ಲಿ ಪಾಲನ್ನು ಪಡೆಯುತ್ತೇವೆ ಅಂತ ಹೇಳಿದರೆ ಇದು ಒಂದು ರೀತಿ ಆಶ್ಚರ್ಯ ಆಗುತ್ತೆ. ಮತ್ತು ಅಷ್ಟೇ ಅಲ್ಲದೆ ಆ ವ್ಯಕ್ತಿಗಳೆಲ್ಲ ಎಷ್ಟೆಷ್ಟೋ ಕಷ್ಟಪಡ್ತಾರೆ, ಏನೇನೋ ಮಾಡ್ತಾರೆ, ಆದರೂ ಕೂಡ ವಾಸಿಯಾಗದೇ ಇರೋದು ಕೆಲವೇ ಕೆಲವು ಸಮಯಗಳಲ್ಲಿ ವಾಸಿ ಆಗ್ತಾ ಇರ್ತಕ್ಕಂಥದ್ದು. ಮತ್ತು ವಾತದಂತಹ ದೊಡ್ಡ ದೊಡ್ಡ ಕಾಯಿಲೆಗಳು ಕೂಡ ಇದೇ ಒಂದು ಕುಶದಿಂದ ವಾಸಿಯಾಗ್ತಾ ಇರ್ತಕ್ಕಂಥದ್ದು ಎಷ್ಟು ಆಶ್ಚರ್ಯವನ್ನು ಉಂಟು ಮಾಡುತ್ತೆ. ಆದರೆ ಇದನ್ನು ಯಾರು ಸ್ವತಃ ಅನುಭವಿಸ್ಕೊಳ್ತಾರೋ ಅಂಥವರಿಗೆ ಮಾತ್ರ ಇದರ ಒಂದು ಶಕ್ತಿಯ ಅರಿವು ಹೇಳ್ತಕ್ಕಂಥದ್ದು ಆಗ್ತಕ್ಕಂಥದ್ದು. ಬಿಟ್ಟರೆ ಹೀಗೆ ಸಹಜವಾಗಿ ಕೇಳಿದರೆ ಎಲ್ಲ ಸಾಧ್ಯನೇ ಇಲ್ಲ ಅನಿಸೋದು ಮಾತ್ರ ಶತಸಿದ್ಧ.